ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕದ ಮತ್ತು ಮೂರು ಅಂಕದ ಹಲವು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, X plus Y plus Z is equal to zero ಆದರೆ X cube plus Y cube plus Z cube is equal to three X Y Z ಎಂದು ಸಾಧಿಸಿ. ಇದು ಭಾಗ ಒಂದು ಟೆಕ್ಸ್ಟ್ ಬುಕ್ ಒಳಗೆ ಬಹು ಪದೋಕ್ತಿಗಳು ಅನ್ನುವಂಥ ಘಟಕದಲ್ಲಿರುವಂಥ ಸಮಸ್ಯೆ, ಲಾಸ್ಟ್ ಫೋರ್ ಪಾಯಿಂಟ್ ಫೈವ್ ಒಳಗಿರುವಂಥ ಸಮಸ್ಯೆ. ಭಾಳ ಸಿಂಪಲ್ ಐತಿ. ಫಸ್ಟ್ ಇದನ್ನು ಆದರೆ ಅಂತ ಏನು ಕೊಟ್ಟಿದಾರಲ್ಲ, ಇದನ್ನು ಬರ್ಕೊಳ್ಳೋಣ. ಪ್ಲಸ್ ಜೆಡ್ಡನ್ನು ನಾವು ಬಲಗಡೆ ಕಳ್ಸೋಣ. ಏನಾಗ್ತೈತಿ? ಎಕ್ಸ್ ಪ್ಲಸ್ ವೈ ಇಲ್ಲೇ ಇರಲಿ, ಪ್ಲಸ್ ಜೆಡ್ ಬಲಗಡೆ ಕಳಿಸಿದ್ರೆ ಮೈನಸ್ ಜೆಡ್ ಆಗ್ತೈತಿ. ಇವಾಗ ಏನು ಮಾಡೋಣ ಅಂದ್ರೆ ಎರಡೇ ಕಡೆ ಕ್ಯೂಬ್ ಮಾಡೋಣ, ಯಾಕಂದ್ರೆ ನಮಗೆ ಇನ್ ಟರ್ಮ್ಸ್ ಆಫ್ ಕ್ಯೂಬ್ ಬೇಕು ಉತ್ತರ. ಹಾಗಾಗಿ ಎರಡು ಕಡೆ ಘನ ಮಾಡಲಾಗಿ, ಕ್ಯೂಬಿಂಗ್ ಬೋತ್ ಸೈಡ್ಸ್, ಎರಡು ಕಡೆ ಘನ ಮಾಡೋ ರೂಪದ ಬರ್ಕೊಳ್ಳೋಣ. X plus Y whole cube minus Z whole cube. ಹಾಂ, ಇವಾಗ ಏನು ಮಾಡೋಣ ಅಂದ್ರೆ A X plus Y whole cube ಇದು ನಿತ್ಯ ಸಮೀಕರಣವನ್ನು ವಿಸ್ತರಿಸ್ಬೇಡಿ. X cube plus Y cube plus three X Y bracket of X plus Y, ಇದರ ವಿಸ್ತಾರ ರೂಪ ಇದೆ. ಮೈನಸ್ ಜೆಡ್ಡನ್ನು ಮೂರು ಸಾರಿ ಇಟ್ಕೊಂಡಿಸಿದ್ರೆ minus into minus into minus ಅಂದ್ರೆ ಮೈನಸ್ ಬರ್ತೈತಿ. Z into Z Z square Z square into Z Z cube ಬರ್ತೈತಿ. ಇವಾಗ X cube plus Y cube plus three X Y as it is. ಈ ಎಕ್ಸ್ ಪ್ಲಸ್ ವೈ ಇದ್ದಲ್ಲೇ ಮೈನಸ್ ಜೆಡ್ ಅಂತ ಬರ್ಕೊಳ್ಳೋಣ, ಯಾಕಂದ್ರೆ ಎಕ್ಸ್ ಪ್ಲಸ್ ವೈ ಅಂದ್ರೆ ಮೈನಸ್ ಜೆಡ್, ಪ್ಲಸ್ ಜೆಡ್ ಈ ಕಡೆ ಕಳಿಸಿದ್ರೆ ಮೈನಸ್ ಜೆಡ್ ಆಕೈತಿ. ಎಕ್ಸ್ ಪ್ಲಸ್ ವೈ ಎದಕ್ಕೆ ಸಮ ಇದೆ? ಮೈನಸ್ ಜೆಡ್. ಹಾಗಾಗಿ ಎಕ್ಸ್ ಪ್ಲಸ್ ವೈ ಇದ್ದಲ್ಲೇ ಮೈನಸ್ ಜೆಡ್ ಅಂತ ತುಂಬೋಣ. ಇದು minus Z cube as it is. ಇದು X cube plus Y cube, ಇದು as it is. Plus into minus minus ಮೂರು ಒಂದಲೇ ಮೂರು, three X Y into Z three X Y Z is equal to minus Z cube. ಇವಾಗ ಮೈನಸ್ ಜೆಡ್ ಕ್ಯೂಬ್ ಎಡಗಡೆ ತೊಗೊಂಬರೋಣ, minus three X Y Z ಬಲಗಡೆ ಕಳ್ಸೋಣ. X cube plus Y cube minus Z cube ಈ ಕಡೆ ಅಂದ್ರೆ ಪ್ಲಸ್ ಜೆಡ್ ಕ್ಯೂಬ್, ಬಲಭಾಗದಲ್ಲಿ minus three X Y Z ಬಲಗಡೆ ಕಳಿಸಿದ್ರೆ plus three X Y Z. ನೋಡಿರಿ ಎಷ್ಟು ಸುಲಭವಾಗಿ ನಾವು ಈ ಥರ ಸಾಧಿಸ್ಬೋದು. ಸಮಸ್ಯೆಯನ್ನು ಕೂಡ ಆಲಕ್ಷ್ಯ ಮಾಡಲಾರ್ದೆ ಎಲ್ಲವನ್ನು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೋದು. ಮೂವತ್ತನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಲ್ ರೇಖೆಯು ಕೋನ್ ಎನ ಕೋನಾರ್ಧಕ ರೇಖೆಯಾಗಿದ್ದು ಬಿಯು ಅದರ ಮೇಲಿನ ಯಾವುದಾದ್ರೂ ಒಂದು ಬಿಂದು, ಇದು ಬಿ, ಬಿ ಪಿ ಬಿ ಪಿ ಮತ್ತು ಬಿ ಕ್ಯೂಗಳು ಏನ ಬಾಹುಗಳಿಗೆ ಏನ ಬಾಹುಗಳಿಗೆ ಎಳೆದ ಲಂಬಗಳಾಗಿವೆ. ಆದರೆ B P is equal to B Q ಎಂದು ಸಾಧಿಸಿ. ಬಿ ಪಿ ಮತ್ತು ಬಿ ಕ್ಯೂ ಅಂತೇಳಿ ಸಾಧಿಸ್ಬೇಕು. ಇಲ್ಲಿ ಏನು ದತ್ತಾಂಶ ಕೊಟ್ಟಿದ್ರೆ ಅದನ್ನು ಬಳಸ್ಕೊಂಡು ನಾವು ಇಲ್ಲಿ ಎರಡು ತ್ರಿಭುಜ ಉಂಟಾಗಿದ್ದಾವೆ. ಈ ಎರಡು ತ್ರಿಭುಜ ನಾವು ಸರ್ವಸಮ ಅಂತೇಳಿ ಸಾಧಿಸಿಬಿಟ್ರೆ ಆಟೋಮೆಟಿಕಲಿ ಈ ತ್ರಿಭುಜದ ಪ್ರತಿಯೊಂದು ಅಂಶ ಇದರ ಅನುರೂಪ ಅಂಶಕ್ಕೆ ಸಮ ಆಕತಿ. ಬಿ ಪಿ ಅನುರೂಪ ಬಾಹು ಬಿ ಕ್ಯೂ ಆಕತಿ, ಆಟೋಮೆಟಿಕಲಿ ಸಮ ಆಗ್ತೈತಿ. ಈಗ ಫಸ್ಟ್ ಇದು ಕೋನಾರ್ಧಕ ರೇಖೆ ಅಂತ ತಿಳಿಯೋದ್ರಿಂದ ಈ ಕೋನಕ್ಕೆ ಈ ಕೋನ ಸಮ ಆಗ್ತೈತಿ, ಒಂದು ಕೋನ ಸಮ ಆಯ್ತು. ಇದು ಲಂಬ ಕೋನ, ಲಂಬ ಅಂತ ತಿಳಿದ್ರೆ ಹಾಗಾಗಿ ಇದಕ್ಕೆ ಇದು ಸಮ ಇರ್ತೈತಿ. ಕೋಬಾಕೋ ಸಿದ್ಧಾಂತ ಅಲ್ಲ, ಕೋಕೋಬಾ ಸರ್ವಸಮತೆ ನಿಯಮ ಅಂತ ಐತಿ. ಕೋಕೋಬಾ ಸರ್ವಸಮತೆ ನಿಯಮ ಏನು ಹೇಳ್ತೈತಿ ಅಂದ್ರೆ, ಒಂದು ತ್ರಿಭುಜದ ಯಾವುದಾದ್ರೂ ಎರಡು ಕೋನ ಯಾವುದಾದ್ರೂ ಎರಡು ಕೋನ ಒಂದು ಜೊತೆ ಅನುರೂಪ ಬಾಹುಗಳು, ಎರಡು ತ್ರಿಭುಜಗಳಲ್ಲಿ ಯಾವುದಾದ್ರು ಎರಡು ಕೋನ ಸಮನಾಗಿದ್ದು ಒಂದು ಜೊತೆ ಅನುರೂಪ ಬಾಹುಗಳು ಸಮನಾಗಿದ್ದರೆ, ಅಂದರೆ ಇಲ್ಲಿ ಎ ಬಿ ಉಭಯ ಸಾಮಾನ್ಯ ಐತಿ, ಎರಡು ತ್ರಿಭುಜಕ್ಕೆ ಸಂಬಂಧಪಡ್ತೈತಿ. ಹಾಗಾಗಿ A B is equal to A B ಇರ್ತೈತಿ. ಇವು ಎರಡು ಕೋನ ಈ ಎರಡು ಕೋನಕ್ಕೆ ಸಮ ಐತಿ. ಕೋಕೋ ಬಾ ಸರ್ವಸಮತೆ ನಿಯಮದ ಪ್ರಕಾರ ಸರ್ವಸಮ ಆಕ್ಕವು. Automatically B P is equal to B Q ಆಕೈತಿ. ಫಸ್ಟ್ ದತ್ತ ಬರ್ಕೊಳ್ಳೋಣ. ದತ್ತ ಏನು ಬರ್ಕೋಬೋದು? ಎಲ್ ರೇಖೆಯು ಕೋನ ಎದ ಕೋನಾರ್ಧಕ ರೇಖೆಯಾಗಿದೆ. ನೆಕ್ಸ್ಟ್ ಬಿ ಪಿ ಮತ್ತು ಬಿ ಕ್ಯೂ ಎಗೆ ಎಳೆದ ಲಂಬ ಅಂತ ಹೇಳಿದ್ರೆ, ಹಾಗಾಗಿ ಈ ಕೋನ ತೊಂಬತ್ತು ಡಿಗ್ರಿ ಇರುತ್ತೆ. ಎ ಕ್ಯೂ ಬಿ ಮತ್ತು ಎ ಪಿ ಬಿ ತೊಂಬತ್ತು ಡಿಗ್ರಿ ಇರ್ತೈತಿ. ಸಾಧನೀಯ ಏನನ್ನ ಸಾಧಿಸ್ಬೇಕಾಯ್ತು ಅಂದ್ರೆ B P is equal to B Q, B P is equal to B Q. Next ಇನ್ನು ಸಾಧನೆ, ಇವೆರಡು ತ್ರಿಭುಜ ಸರ್ವಸಮ ಅಂತೇಳಿ ಸಾಧಿಸೋಣ. ತ್ರಿಭುಜ ಎ ಪಿ ಬಿ ಮತ್ತು ತ್ರಿಭುಜ ಎ ಕ್ಯೂ ಬಿಗಳಲ್ಲಿ ನೋಡಿ ಏನೇನು ಸಮ ಐತಿ ಬರೇನ. ಈ ಕೋನ ಅಂದ್ರೆ ಯಾವ್ದಿದು? ಕೋನ B A Q is equal to cone B A P, cone B A P is equal to cone B A Q. ಕಾರಣ ಕೋನಾರ್ಧ ರೇಖೆ ಇದು. ಕೋನಾರ್ಧ ರೇಖೆ ಅಂದರೆ ಕೋನವನ್ನು ಸಮನಾದ ಎರಡು ಭಾಗವನ್ನಾಗಿ ಮಾಡ್ತೈತಿ. ಎಲ್ ಕೋನ ಎದ ಕೋನಾರ್ಧಕ. ಈ ಕೋನಕ್ಕೆ ಈ ಕೋನ ಯಾಕೆ ಸಮ? ಕೋನ ಎ ಅನ್ನು ಎಲ್ ರೇಖೆ ಸಮನಾದ ಎರಡು ಭಾಗ ಆಗಿ ಮಾಡೈತಿ, ಹಾಗಾಗಿ ಈ ಕೋನಕ್ಕೆ ಈ ಕೋನ ಸಮ. ನೆಕ್ಸ್ಟ್ ಈ ಕೋನಕ್ಕೆ ಈ ಕೋನಕ್ಕೆ ಸಮ, ಲಂಬ ಅಂತ ಹೇಳಿದ್ದಾರೆ. ಕೋನ A Q A P B is equal to cone A Q B is equal to ninety degree. ಕಾರಣ ದತ್ತ.
ದತ್ತೊಳಗೆ ಹೇಳಿದ್ದಾರೆ. ನೆಕ್ಸ್ಟ್ ಈಗ ಎ ಬಿ ಉಭಯ ಸಾಮಾನ್ಯ ಐತಿ. ಎ ಬಿ ಉಭಯ ಸಾಮಾನ್ಯ ಆಯ್ತು ನೋಡಿ. ಕೋಕೋಬಾ ಸರ್ವಸಮತೆ ನಿಯಮದ ಪ್ರಕಾರ ಯಾವ್ದಾದ್ರು ಎರಡು ತ್ರಿಭುಜಗಳಲ್ಲಿ ಎರಡು ಕೋನಗಳ ಸಮನಾಗಿದ್ದು ಒಂದು ಜೊತೆ ಅನುರೂಪ ಬಾಹುಗಳ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರ್ತವೆ. ಇದನ್ನು ಕೋಕೋಬಾ ಸರ್ವಸಮತೆ ನಿಯಮ ಅಂತ ಕರಿತೇವೆ. ಹಾಗಾಗಿ ತ್ರಿಭುಜ ಎ ಪಿ ಬಿ ಸರ್ವಸಮ ತ್ರಿಭುಜ ಎ ಕ್ಯೂ ಬಿ. ಕಾರಣ ಏನು? ಕೋಕೋಬಾ ಸರ್ವಸಮತೆ ನಿಯಮ. ಇವೆರಡು ತ್ರಿಭುಜ ಸರ್ವಸಮ ಆದಮೇಲೆ ಈ ತ್ರಿಭುಜ ಪ್ರತಿಯೊಂದು ಅಂಶ ಇದಕ್ಕೆ ಸಮ ಇರ್ತೈತಿ. ಹಾಗಾಗಿ ಬಿ ಪಿಗೆ ಬಿ ಕ್ಯೂ ಸಮ ಆಕೈತಿ. B P is equal to B Q, B P is equal to B Q. ಕಾರಣ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ ಇರ್ತವೆ. ಈ ಥರ ಮಾಡಿದ್ರೆ ನಿಮಗೆ ಮೂರಕ್ಕೆ ಮೂರು ಅಂಕಗಳು ಸಿಗ್ತವೆ. ಈ ಎರಡು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.